Audio Jungle.
ಭಾವನೆ.
ಸರ್, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಒಂದ್ ಸ್ವಲ್ಪ ಇದನ್ನ ಆಗ್ತದೆ ಹೇಳ್ತಾರೆ.
ಎಲ್ಲಿ
ಅಲ್ಲ, ಈಗ ಆಲ್ರೆಡಿ ದೊಂಬೆ ಆಯ್ತು, ಗಲಾಟೆ ಆಯ್ತು,
ಆರೋಪ ಮಾಡ್ತಾ ಇದ್ದಾರೆ ಶಾಸಕ ನಿಖಿಲ್ ಕತ್ತಿ ಅವರು ಆರೋಪ
ನಿಖಿಲ್ ಕತ್ತಿ ಅವ್ರು ಹೇಳ್ತಿದಾರೆ ಸರ್ ಜಿಲ್ಲಾ.
ಶಾಸಕರ ಆರೋಪ ಮಾಡ್ತಾ ಇದ್ದಾರೆ
ಮಾಡ್ತಾ ಇದ್ದಾರೆ ಸರ್. ಜಿಲ್ಲಾಡಳಿತ
ಅವ ಅವರೇ ಬಂದ್ ಮಾಡ್ತಿದಾರಲ್ಲ, ಎಷ್ಟು ಗಾಡಿ ತಗೊಂಡ್ ಬಂದಿರ ಅವ್ರ? ಎಷ್ಟು ಬಂದಿರ್ತಾವ ಅವ್ರು? ಹಿಂದ್ ಗಾಡಿ ಎಷ್ಟೈತಿ ನೋಡಿರ?
ಹದಿನೈದು ಗಾಡಿ
ಹಾ, ಮತ್ತೆ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡ್ಬೇಕಲ್ಲ. ಹತ್ತು ಗಾಡಿ ಬರೋದ ಏನಿತ್ತು? ಒಬ್ರು ನಾವ್ ಎಷ್ಟು ಗಾಡಿ ತಗೊಂಡ್ಬಂದಿವಿ, ಒಬ್ಬರೇ ಇದ್ವಿ ನಾವು. ಅದನ್ನ ಅವ್ರು ಕೇಳಿ. ಮೊನ್ನೆ ರಮೇಶ್ ಕತ್ತಿ ಅವರು ಮಧ್ಯಳಿಗೆ ಬಂದಿರು, ಎಷ್ಟು ಗಾಡಿ ತಗೊಂಡ್ಬಂದ್ರು, ಎಲ್ಲಿ ಕೂತಿರೋ ಅವರು? ಸೊಸೈಟಿ ಬಂದು ಕುಂತ ಮುಂದ್ ಹಾಕ್ಸಿರ. ಅದಕ್ಕೆ ಪ್ರಶ್ನೆ ಮಾಡ್ಬೇಕಲ್ಲ ನೀವು. ಒಂದ್ ಕಡೆ ಮಾಡಿದ್ರೆ ಹೆಂಗದು? ಮಧ್ಯಳಿದ ಕೇಳಿ, ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತಗೊಂಡ್ಬಂದಿದ್ರು, ಅದಕ್ಕಿಂತ ಮುಂಚೆ ಇಪ್ಪತ್ತು ಗಾಡಿ ಬಂದಿದ್ವಿ. ನಾವು ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತೆ.
ಸರ್. ಅವ್ರ ಬಳಿ ಐವತ್ತೈದು ಅರವತ್ತು ಜನ ನಮ್ಮ ಕಡೆ ಬೆಂಬಲ ಇದೆ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರ ಕಡೆ?
ಅವ್ರ ಹತ್ರ ಸರ್.
ಅದ್ ಈಗ ಹೆಂಗ್ ಗೊತ್ತಾಗುದ್ರ? ಅದ ಡಬ್ಬಿ ಹೊಡೆದ್ಮ್ಯಾಗ ಗೊತ್ತಾಗೋದ. ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಯ್ತು ಯಾರ ಕಡೆ ಎಷ್ಟಿದ ಅಂತ. ಈಗ ನಾವ್ ಹೇಳಲಿಕ್ಕೆ ಆಗೋಲ್ಲ.
ಹ್ಮ್.
ಯಾಕಂದ್ರೆ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ವಿ. ಎಲ್ಲ ಮೊದ್ಲ ಮಾಲೆ ಹಾಕೊಂಡು ಗುಲಾಲ್ ಹಾಕೊಂಡು ಹೋಗಿ ಸೋತು ಹೊರಗೆ ಬಂದವ್ರು ನೋಡಿದ್ವಿ. ಚುನಾವಣೆ ಎಲ್ಲಿವರೆಗೆ ಆಗ್ತದೆ, ಎಲ್ಲಿವರೆಗೆ ಘೋಷಣೆ ಆಗೋಲ್ಲ ಅಲ್ಲಿವರೆಗೆ ಹೇಳಿಕ್ಕಾಗಲ್ಲ.
ಸರ್. ಸತೀಶ್ ಜಾರಕಿಹೊಳಿ ಅಂತಂದ್ರೆ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ. ಈ ಒಂದು ಈ ತರ ಒಂದು ದೊಡ್ಡ ದೊಡ್ಡ ನಾಯಕರು, ಘಟಾನುಘಟಿ ನಾಯಕರು ಅಂತ ಕೇಳಿದಂತ ವ್ಯಕ್ತಿಗಳು.
ಕರೆಕ್ಟ್.
ಆದ್ರೆ ಈ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ದೋಮಿಗಳು ಆಗ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ.
ಗಲಾಟೆ ಏನಾಗುತ್ತೆ ಅದೇ ಇಲ್ಲ, ಎಲ್ಲ ಕಡೆ ಆಗ್ತಾವ ಇಲ್ಲ. ಒಂದ್ ಮೂರ್ನಾಲ್ಕು ಕಡೆ ಆಗಿದೆ, ಆಗಿಲ್ಲ ನಾವು ಹೇಳ್ತೀವಿ. ಅದು ಬಂದ್ರೆ ಯಾರಲ್ಲಿ ಮೊದಲಿಗೆ ಬಂದಾರ ಯಾರು? ಅವ್ರು ಬಂದ್ಮೇಲೆ ನಾವು ಬಂದ್ವಿ. ಅದು ಸಭೆ ಮುಗಿದ್ಮ್ಯಾಗ ನಾವು ಬಂದ್ವಿ. ಸಭೆದಾಗ ಮುಂದ್ ದುಡ್ದವ್ರು ಯಾರು? ರಮೇಶ್ ಕತ್ತಿ ಅವ್ರು ಮುಂದ್ ಗಲಾಟೆ ಮಾಡಿಸಿದ್ರು. ಇವತ್ ನಿಖಿಲ್ ಕತ್ತಿ ಅಲ್ಲಿ ಬಂದಿದ್ರು. ಅವ್ರು ಬರ್ದು ಏನು ಅವಶ್ಯಕತೆ? ಅದು ಮೀಟಿಂಗ್ ನಡೆದಾಗ ಒಳಗೆ ಹೋಗಿದಾರ ಅವರು. ಹೋಗಿದ್ರ? ಮೀಟಿಂಗ್ ನಡೆದಾಗ ಒಳಗೆ ಹೋದ್ರ ಅವರು.
Audio Jungle.